ಮಾನವ ಇತಿಹಾಸದಲ್ಲೇ ಮೊದಲಿನಿಂದಲೂ ಆರೋಗ್ಯ ಕಾಪಾಡಿಕೊಳ್ಳೋದು, ರೋಗಗಳನ್ನು ನಿವಾರಿಸೋದು, ದೈಹಿಕ ಮಾನಸಿಕ ಸಮತೋಲನ ಸಾಧಿಸುವ ಕಾರ್ಯವು ನಮ್ಮ ಮೂಲಭೂತ ಅಗತ್ಯವಾಗಿ ಪರಿಗಣಿಸಲಾಗಿದೆ. ಇದರ ಫಲವಾಗಿಯೇ ಹಲವು ವೈದ್ಯಕೀಯ ಪದ್ಧತಿಗಳು ಹುಟ್ಟಿಕೊಂಡವು. ಇವುಗಳಲ್ಲಿ ಪ್ರಾಕೃತಿಕ ಚಿಕಿತ್ಸೆ, ವಿಜ್ಞಾನ ಆಧಾರಿತ ಚಿಕಿತ್ಸೆ, ಧ್ಯಾನ, ಯೋಗ ಮುಂತಾದ ದಿಕ್ಕುಗಳಲ್ಲಿ ವಿಕಾಸ ಹೊಂದಿವೆ. ಪ್ರಮುಖವಾಗಿ ಅಲೋಪೆಥಿ ಮತ್ತು ಆಯುಷ್ ಎರಡು ಪದ್ಧತಿಗಳನ್ನು ನೋಡುತ್ತೇವೆ. ಏನಿದು ಅಲೋಪೆಥಿ? ಇದನ್ನು ಮಾಡರ್ನ್ ಮೆಡಿಸಿನ್ ಅಥವಾ ಇಂಗ್ಲಿಷ್ ಮೆಡಿಸಿನ್ ಅಂತ ಕೂಡ ಕರೀತಾರೆ. ಇದು ಅತ್ಯಂತ ವ್ಯಾಪಕವಾಗಿ ಬಳಸಲಾಗುತ್ತಿರುವ ವಿಧಾನ. ಇದರಲ್ಲಿ ಸಂಶೋಧನೆ ಆಧಾರಿತ ಔಷಧೋಪಚಾರ ಅನುಸರಿಸಲಾಗುತ್ತದೆ. ಇದು ವೈಜ್ಞಾನಿಕ ಪ್ರಯೋಗ, ಸಾಕ್ಷ್ಯ ಆಧಾರಿತ ವೈದ್ಯಕೀಯ ಪದ್ಧತಿ, ಲ್ಯಾಬ್ ಟೆಸ್ಟ್, ಔಷಧಿ ಸಂಯೋಜನೆ, ದೀರ್ಘಕಾಲೀನ ಸಂಶೋಧನೆ ಇವು ಈ ಪದ್ಧತಿಗೆ ಆಧಾರ. ಮತ್ತು ಅಲೋಪೆಥಿ ತುರ್ತು ಚಿಕಿತ್ಸೆಯಲ್ಲಿ ಅತ್ಯಂತ ಪರಿಣಾಮಕಾರಿ. ಅತಿ ಹೆಚ್ಚು ಲ್ಯಾಬ್ ಪರೀಕ್ಷೆ, ಎಕ್ಸ್ರೇ, MRI, CT scan ಇವುಗಳ ಮೇಲೆ ಅವಲಂಬಿತವಾಗಿದೆ.